ನಾನು ಪರಮ ಪೂಜ್ಯ ಶ್ರೀ ವೀರೇಶ್ವರ ಸ್ವಾಮಿಗಳು ಮಡಿವಾಳೇಶ್ವರ ಮಠ ದೇಗುಲಹಳ್ಳಿ ಹಾಗೂ ಅಂಬಡಗಟ್ಟಿ ಬರುವ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಂ ಪಿ ಎಲೆಕ್ಷನ್ ಚಿಮ್ಮ Belagavi ಮತಕ್ಷೇತ್ರದಿಂದ ನಾಮಿನೇಷನ್ ಮಾಡುವ ವಿಚಾರ ಎಲ್ಲ ಭಕ್ತರ ಅಪೇಕ್ಷೆ, ನಮ್ಮ ಅಪೇಕ್ಷೆ. ಇದರ ಉದ್ದೇಶ ಅಂತಂದ್ರೆ ನಾವು ಹೇಗಿದ್ದರೂ ಕೂಡ ಈಗ ಮಠದ ಪರಂಪರೆಯನ್ನು ಇಟ್ಟುಕೊಂಡು ಸೇವೆ ಮಾಡ್ತಕ್ಕಂಥ ಒಂದು ಉದ್ಯೋಗ ಅದೇ ಮುಂದುವರಿಸಿ ಚುನಾವಣೆಗೆ ನಿಂತು ಜನಸೇವೆ ಮಾಡ್ತೇವೆ, ಜನಸೇವೆ ಮಾಡಬೇಕು ಅಂತಕ್ಕಂಥ ನಿರಾಭಾರಿ ಜನಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆಯನ್ನು ಇಟ್ಕೊಂಡು ನಾಮಿನೇಷನ್ ಮಾಡಬೇಕು. ಎಲ್ಲ ಭಕ್ತರ ಒಂದು ಇಚ್ಛೆ, ನನ್ನೊಂದು ಇಚ್ಛೆ. ಆ ಇಚ್ಛೆ ಆದ ಕಾರಣಕ್ಕಾಗಿ ನಾ ಇವತ್ತಿನ ದಿವಸ ಈ ಒಂದು ನಿರ್ಣಯ ಕೈಗೊಂಡಿದ್ದೇನೆ. ಈ ಒಂದು ನಿರ್ಣಯಕ್ಕೆ ಭಕ್ತರನ್ನ ಕೇಳಿದಾಗ ಭಕ್ತರು ಕೂಡ ಎಲ್ಲರೂ ಕೂಡ ಆತ್ರ ಜರ ನೀವು ಇವತ್ತು ದಿವಸ ನಾಮಿನೇಷನ್ ಫಾರ್ಮ್ ತುಂಬ್ತೀರಿ ಅನ್ನುವಂಥ ಸಂದರ್ಭದಲ್ಲಿ ನಮಗೂ ಎಲ್ಲ ಖುಷಿ, ನೀವೆಲ್ಲರೂ ತುಂಬ್ರಿ, ನಾವು ಎಲ್ಲರೂ ಕೂಡ ನಿಮ್ಗೆ ಸಪೋರ್ಟ್ ಇದ್ದೇವೆ, ಮಾಡೋಣ ಅಂತಕ್ಕಂಥ ವಿಚಾರ ಎಲ್ಲ ಭಕ್ತರು ಕೂಡ ಇದರ ನಿರ್ಣಯ ಕೊಟ್ಟಿದ್ದಾರೆ. ಅವರ ನಿರ್ಣಯ ಪ್ರಕಾರ ಅಥವಾ ನಮ್ಮ ಸ್ವ ಇಚ್ಛೆ ಪ್ರಕಾರ ಜನಸೇವೆ, ಜನಾರ್ದನ ಸೇವೆ ಅಂತ ಹೇಳಿ ನಾ ಸೇವೆ ಮಾಡಬೇಕು ಅಂತಕ್ಕಂಥ ಒಂದು ಇಚ್ಛೆ ಇಟ್ಕೊಂಡ ಕಸಿಂದ ನಾ ಇವತ್ತಿನ ದಿವಸ ಯಾರ ಪರನೂ ಅಲ್ಲ, ಯಾರ ವಿರೋಧ ಅಲ್ಲ, ಸ್ವತಂತ್ರವಾಗಿ ನಾ ಇವತ್ತು ದಿವಸ ಫಾರ್ಮ್ ತುಂಬಬೇಕು ಅಂತ ಒಂದು ಇಚ್ಛೆ ಇಟ್ಕೊಂಡ ಕಸಿಂದ ನಾ ಇವತ್ತು ದಿವಸ ಸ್ಟೇಟ್ಮೆಂಟ್ ತಮಗೆ ಕೊಡ್ತ ಕೊಟ್ಟಿದ್ದೆ. Belagavi ಮತಕ್ಷೇತ್ರದಿಂದ ಎಂಟು ಕ್ಷೇತ್ರಗಳಿದ್ದು, ಎಮ್ ಎಂಟು ಎಮ್ ಎಲ್ ಎ ಕ್ಷೇತ್ರಗಳಿದ್ದು, ಎಂಟು ಎಮ್ ಎಲ್ ಎ ಕ್ಷೇತ್ರಗಳಲ್ಲಿ ನಮ್ಮ ಭಕ್ತರ ಆ ಭಕ್ತರನ್ನ ಹೋಗಿ ನಾವೆಲ್ಲ ಕಾಂಟ್ಯಾಕ್ಟ್ ಮಾಡಿದಾಗ ನೀವು ನಿಲ್ರಿ, ನಾವು ನಿಮ್ಮ ಪರವಾಗಿ ದುಡಿತೇವೆ, ನೀವು ಹೆಚ್ಚು ಕ್ಯಾನ್ವಾಸು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ನಾವು ಅದನ್ನ ನಿಮ್ಮ ನಾವೆಲ್ಲರೂ ಕೂಡ ನೀವು ಲಿಂಗಾಯತರೊಬ್ಬರು ಸ್ವಾಮೀಜಿಯವ್ರು ನಿಲ್ತೀರಿ ಅಂತಂದ್ರೆ ನಾವು ಲಿಂಗಾಯತರಾಗಿ ಒಬ್ಬರು ಸ್ವಾಮೀಜಿಯವ್ರು ಸಪೋರ್ಟ್ ಮಾಡದೆ ಇನ್ಯಾರು ಸಪೋರ್ಟ್ ಮಾಡೋದಕ್ಕೆ ನಾವು ಮಾಡ್ತೇವೆ ಅಂತಕ್ಕಂಥ ಅವ್ರದ್ದೆಲ್ಲ ಅಭಿಪ್ರಾಯವೂ ಕೂಡ ಬಂದ ಕಾರಣಕ್ಕಾಗಿ ಅವರ ಅಭಿಪ್ರಾಯ ಇಟ್ಕೊಂಡು ನಾ ಇವತ್ತಿನ ಸ್ವ ಇಚ್ಛೆಯಿಂದ ಸಮಾಜ ಸೇವೆ ಮಾಡ್ಬೇಕಂತ ನಾ ಫಾರ್ಮ್ ತುಂಬ ಒಂದು ಇಚ್ಛೆ ಮಾಡಿದ್ದೆ.
ಯಾವ ತಾರೀಕು ಮಾಡ್ತಾರೆ?
ಹನ್ನೆರಡು ತಾರೀಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.